ಕಲಬುರಗಿ ನಗರದಲ್ಲಿ ಸುರಿದ ಭಾರಿ ಮಳೆಗೆ ಕಪನೂರು ವ್ಯಾಪ್ತಿಯಲ್ಲಿ ಬರುವ ಸಿದ್ದಾರೂಢ ಕಾಲೋನಿಯ ಮನೆಗಳಿಗೆ ನುಗ್ಗಿದ ನೀರು. ಜನರ ಜೀವನ ಅಸ್ತವ್ಯಸ್ತ ಆಗಿದ್ದು, ಮನೆ ಮನೆಯಲ್ಲಿರುವ ದವಸ ಧಾನ್ಯಗಳು ನೀರಿನಿಂದ ಹಾಳಾಗಿದ್ದು, ಅಲ್ಲಿನ ಜನ ಊಟಕ್ಕೂ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿನ ನಿವಾಸಿಗಳು ಇದಕ್ಕೆ ಕಾರಣವಾದ ಅಧಿಕಾರಿಗಳಿಗೂ ರಾಜಕೀಯ ನಾಯಕರಿಗೂ ಇಡೀ ಶಾಪ ಹಾಕುತ್ತಿದ್ದಾರೆ. N K S T V four Mallikarjuna Sangolagi.
ರಾತ್ರಿ ಮಳಿ ಬಂದದ್ರಿ, ಜೋಳ ತೊಯ್ದಾವ, ಬ್ಯಾಳಿ ತೊಯ್ದಾವ. ಇವು ಏನಾರ ಕೇಳಕ್ ಹೋದ್ರ ನಿಮ್ ಏರಿಯಾ ಎರ್ದಾಗನು ಹೋಗಿಲ್ಲ ಅಂತಾರ್ರಿ. ಒಣ ಐತ್ ನಾಲಿ ಮಾಡ್ತೇನೆ ಅನ್ಸ ಕೆದರ್ಯಾರ ಹೋಗ್ಯಾರಿ, ಯಾರು ಕೇಳಪ್ಲಿನೇ ಇಲ್ರಿ ಊರಾಗ ಒಟ್ಟಿ. ಈಗ ನಾವು ಇಲ್ಲಿ ಹೋಗಿ ಎಲ್ಲಿ ಕೇಳ್ಬೇಕು ಅನ್ನೋದು ನಮ್ಗೆ ಗೊತ್ತಾಗಲ್ಲಾಗ್ಯದ್ರಿ. ಈಗ ಹ್ಯಾಂಗ್ ಮಾಡ್ಬೇಕು? ಪಾರ್ಗಳು ಪರ್ಸುಗಳು ಉಪವಾಸ ಕೂತಿದೇವ್ರಿ ಇರ್ತಕ ಐತ್. ನಾವು ಹ್ಯಾಂಗ್ ಮಾಡಿ ಉಣ್ಬೇಕು? ಒಟ್ಟು ಅನಸ್ತಾ ಇದು ಹೋಗ್ಯದ.
ಸರ್ ಅವರು ಕೆದರಿಟ್ಟು ಹಂಗೆ ಹೋಗ್ಯಾರ ಸರ್. ನಾಳೆಗೆ ಅಂದ ಕೇಳಕ್ಕೆ ಹೋಗೋದ್ರ ನೀವು ಕಟಕ್ ಹಾಕಂತಾರೆ. ಕಟ್ಟಿಗೆ ನಾಲಿನೇ ಕೆದ್ರೆ ಇದು ಮಾಡಿಲ್ಲ, ಕಟಕ್ ಹೆಂಗೆ ಹಾಕ್ಬೋದು ಸರ್? ಮೊನ್ನೆ ಕಟಕ್ ಹಾಕಿದ್ರೆ ಹಿಂದಿನವ್ರಿಗೆ ತರಸ ಆಗಲ್ಲ ಸರ್. ಹಂಗಂತೇಳಿ ನಾವು ಹೋಗಿ ಕೇಳಿದ್ರೆ ಭೀ ಅವ್ರು ನಾ ಕಟಕ್ ಹಾಕಂತ ಹೇಳ್ಯಾರ. ಮತ್ತೆ ಇದಕ್ಕೆ ಹೆಂಗೆ ಹಾಕಮ್ಮಿ ಹೆಂಗ್ರಿ ಸರ್?
ಹಾಕಂತಾರ ಇಲ್ಲಿ ಕೇಳ, ಹಾಕಂದ್ರ ಹಾಕ್ಬಿಡ, ಹಾಕಂದ್ರ ಹಾಕಾರ, ನಾಳೆಗೆ ಹಾಕಾರ.
ಹಾಂ, ಹಾಕಂದ್ರೆ ಹಾಕ್ಬಿಡಮ್ ಸರ್, ಹಂಗೇನಿಲ್ಲ ರೀ. ಇಲ್ಲ ನಾಲಿ ಮಾಡ್ತೀನಿ ಅಂತ ಬಿಟ್ಟು ಹೋಗ್ಯಾರ ಸರ್. ನಾನು ಕರೆ ಇದು ಮಾಡ್ಬಿಟ್ಟಿದ್ದು.
ಈಗ ಮನ್ಯಾಗ ನೀರು ನಿಂತಾವ.
ಇದಕ್ಕೆ ಕೇಳಕ್ಕೆ ಹೋಗೋದನಕರ ನಾ ಅದು ಅರ್ಧ ಹೋಗಿಲ್ಲ, ಅರ್ಧ ಹೋಗಿಲ್ಲ, ನಾ ಯಾಕೆ ಹ್ಯಾಂಗೆ ಮಾಡ್ಲಿ ಅಂತ ಕೇಳತ್ತಾರ. ಮ ಅರ್ಧ ಹೋಗಿಲ್ಲ ನಾವು ಓಟ್ ಯಾಕೆ ತಗೋತೀರಿ ಸರ್? ಓಟ್ ತೊಗೋಬಾರ್ದು. ಈಗ ಪಂಚಾಯತ್ನ ಹೋಗಿಲ್ಲ, ಈ ಕಡೆ ಇದಕ್ಕೂ ಹೋಗಿಲ್ಲ ಅಂತಂದ್ರೆ ನಾವು ಓಟ್ ಯಾಕೆ ತಗೋತಾರೆ ಸರ್? ಸರ್ ತೊಗೊಂಬಂಗಿಲ್ಲ.
ಕಾರ್ಪೊರೇಷನ್
ಹಾಂ, ಯಾಕಡೆ ಒಂದು ಕಡೆ ಸೇರ್ಪಡೆ ಆಗ್ಬೇಕಲ್ಲ ಸರ್, ಕೆಲಸ ಆಗ್ಬೇಕಲ್ಲ. ಕೆಲಸ ಏನೂ ಆಗಿಲ್ಲ ಸರ್ ಅಲ್ಲಿ.
ಬರೀ ಓಟ್ ಹಾಕೊಂಬುದು ಹೋಗೋದು.
ಬೆಳೆ ಹಾನಿ ಏನಾಗಿದೆ?
ಅದೇ ಅಕ್ಕಿ ಹೋಗ್ಯಾರ, ಮತ್ತು ನನ್ನ ಕಡೆ ಬ್ಯಾಳಿ ಇದಾಗ್ಯಾವ್ರಿ ಸರ್.
ಜೋಳ ತೊಯ್ದ, ಬ್ಯಾಳಿ ತೊಯ್ದ, ಎಲ್ಲ ಗೋಧಿ ಹಿಟ್ಟು ತಂದಿಟ್ಟಿದೆ, ಅದು ಹೋಗ್ಯದ.
ಬ್ಯಾಳಿ ತೊಯ್ದ, ಅಕ್ಕಿ ರೀ ಎಲ್ಲ ಇದಾಗ್ಯಾವ ಸರ್. ಗೋಧಿ ಹಿಟ್ಟ, ಹಾಂ, ಪೂರಾ ನೀರು ಪೂರಾ ಪೂರ ಅರ್ಧ ಗಾಡಿ ಬಿಟ್ಟು ನೀರು ಬಂದಿದ್ರು ಸರ್ ರಾತ್ರಿ.
ಮತ್ತು ನೀರೇ ಮನ್ಯಾಗೆ ಅದ.
ಅದು ಹ್ಯಾಂಗೆ ಮಾಡೋಕೆ ಸರ್ ಹೇಳ್ರಿ ನಾವು?
ಹುಡುಗರಿಗೆ ತೊಗೊಂಡು ಹ್ಯಾಂಗ ಮಕ್ಕೋಬೇಕು, ಎಲ್ಲಿ ಇರ್ಬೇಕು ನಾವು?
ಹಾಂ, ಮಕ್ಳು ತೊಗೊಂಡು ಗೊರ್ ಹ್ಯಾಂಗೆ ಯಾವ್ದು ರೋಡ್ ಮ್ಯಾಗ ಮಕ್ಕೋಬೇಕು ಸರ್? ರಾತ್ರಿ ಒಳಗೆ ಮಳೆ ಅಂದ್ರೆ ಮಳೆ. ಹಾಂ, ಈಗ ನಾಲಿಗೆ ಆಗಿತ್ತಪ್ಪ ಅಂದ್ರೆ ಕರೆಕ್ಟ್ ಆಗ್ತಿಲ್ಲ ಸರ್. ಈಗ ಕೆದರಿಟ್ಟು ಹೋದ ಮೇಲೆ ಏನು ಮಾಡ್ತಾರೆ? ಈಗ ಕೆದರಿಟ್ಟು ಹೋಗಿ ಒಂದು ವರ್ಷ ಐತ್ರಿ ಸರ್ ಅದು. ಮತ್ತೆ ಮಾಡ್ತೀನಿ ಅಂದ್ರೆ ಮಾಡಿಲ್ಲ ರೀ. ಈಗ ಕೇಳಕ್ಕೆ ಹೋಗೋದನಕರೆ ಅದು ಕಟ್ಟಿಗೆ ಹಾಕ್ತೀನಿ, ಅದು ಹಾಕ್ತೀನಿ ಅಂತ ಹಾಕು ಅಂತಂದ್ರೆ ಮತ್ತೆ ನಾವು ಹಾಕಿದ್ರೆ ಅವ್ರಿಗೆ ತರಾಸ ಆಗಲ್ಲ ಸರ್ ಹಿಂದಿನವ್ರಿಗೆ.
ಒಂದೇ ಕಾಲ ಬಂದಿಲ್ಲ ಅಂದ್ರೆ ನೀರ್ ಹೊಂಟಾವ.
ಅದು ಹಾಕಂದ್ರೆ ಹಾಕ್ಬೋದು ಅಂದ್ರೆ ಹಿಂದಿನವ್ರಿಗೆ ತರಾಸ ಆತಲ್ರಿ. ನಾವು ಒಬ್ಬಂದು ನೋಡ್ಕೊಂಡ್ರೆ ಹೆಂಗೆ ಸರ್? ಅದು ನಮ್ಮ ಎದುರು ಮನುಷ್ಯ ನೋಡ್ಕೋಬೇಕಲ್ಲ.